ಆಕಾಶದೊಳಗೆ ಭಾಳ ಎತ್ತರದೊಳಗೆ ಹಾರ್ತಿರ್ತದೆ, ಭಾಳ ಎತ್ತರದೊಳಗೆ ವಿಮಾನ ಹಾರ್ತಿರ್ಬೇಕಾದ್ರೆ ವಿಮಾನದಲ್ಲಿರ್ತಕ್ಕಂಥ ಪ್ರಯಾಣಿಕರೆಲ್ಲ ಪ್ರಯಾಣ ಮಾಡ್ತಿದ್ರು. ಆ ಸಂದರ್ಭಕ್ಕೆ ಏನಾಗ್ತದೆ, ಮೇಲೆ ಹವಾಮಾನ ವೈಪರೀತ್ಯದಿಂದಾಗಿ ವಿಮಾನ ಏರುಪೇರಾಗಕ್ಕಿತ್ತು, ಹೊಯ್ದಾಡಕ್ಕಿತ್ತು. ಎಷ್ಟು ಭಯಾನಕ ಆಯಿತು ಅಂದ್ರೆ ಸೀಟ್ ಮೇಲೆ ಕುಂತವ್ರು ಬೆಲ್ಟ್ ಹಾಕ್ಕೊಂಡಿದ್ರು ಎದ್ದು ಮ್ಯಾಲ್ ಬಿಡ್ಯಾಕತ್ತಿದ್ದು ತಲೆಗೆ. ಅಷ್ಟು ಅಲ್ಲೋಲ ಕಲ್ಲೋಲ. ಎಲ್ಲರೂ ಅಂದರು ಇನ್ನು ನಾವ್ಯಾರೂ ಉಳಿಯೋದಿಲ್ಲ, ಭಾಳ ಗಾಬರಿಯಿಂದ ಇನ್ನು ನಮ್ಮದು ಕೊನೆಯದ್ದು ಒಬ್ರನ್ನೊಬ್ರು ಮಾರಿ ನೋಡ್ಕೊಳಕತ್ತಿದ್ರು, ಇನ್ನು ಹೊಳ್ಳಿ ನಾವು ನಮ್ಮ ಮಾರಿ ಎಲ್ಲರೂ ನೋಡ್ತಾರದ ನಾವು ಯಾರ್ದು ನೋಡೋಕ್ಕಾಗೋದಿಲ್ಲ ಅಂಥೇಳಿ ಅಷ್ಟು ಗಾಬರಿಯಿಂದ ಚೀರ್ತಿದ್ರು, ಭಯವಿಹ್ವಲರಾಗಿದ್ದರು. ಆ ಸಂದರ್ಭದೊಳಗೆ ಒಂದು 6 ವರ್ಷದ ಮಗು ಆಟಿಕೆಗಳನ್ನು ತಗೊಂಡು ಆಡ್ಕೋತ ಕೂತಿತ್ತವು, ಆಡಕತ್ತಿತ್ತು. ಇವರೆಲ್ಲರೂ ಉಳ್ಕಿದವ್ರು ಚೀರುವುದು ಅಳುದು ಗಾಬರಿಯಾಗಿ ಎಲ್ಲನೂ ಮಾಡ್ತಿದ್ರು. ಆ ಮಗು ಮಾತ್ರ ಭಾಳ ಪ್ರಶಾಂತವಾಗಿ ಆಟಿಕೆಯೊಂದಿಗೆ ಆಟ ಆಡ್ತಿತ್ತು. ಅದರೊಳಗೆ ಒಬ್ರಂದರು, ನಾವೆಲ್ಲ ಉಳಿತೀವೋ ಇಲ್ಲೋ ಅನ್ನೋ ಸಂಕಟದೊಳಗೆ ಅಳಾಕತ್ತೀವಿ, ಚೀರಾಕತ್ತೀವಿ, ನಿನಗೇನು ಅನಿಸ್ವಲ್ತೇನೋ, ನೀ ಆಟಿಕೆ ತಗೊಂಡು ಆಟ ಆಡ್ಕೊಂತ ಕೂತಿಲ್ಲ, ನಿನಗೆ ಗಾಬರಿ ಆಗಿಲ್ಲೇನೋ, ಹೆದರಿಕೆ ಬಂದಿಲ್ಲೇನೋ ಅಂತ ಕೇಳಿದರು. ಅವಾಗ ಆ ಮಗು ಹೇಳಿತು, ಇಲ್ಲ. ಯಾಕಂತಂದ್ರೆ ನಿಮಗೆ ಯಾಕೆ ಹೆದರಿಕೆ ಆಗೈತೋ ಗೊತ್ತಿಲ್ಲ, ವಿಮಾನ ಹೊಡ್ಯಾಕತ್ತಿದವ ಪೈಲಟ್ಟು ನಮ್ಮಪ್ಪ, ನನ್ನ ಕೆಡುವುದಿಲ್ಲ ಅನ್ನೋ ಖಾತ್ರಿ ನನಗೈತಿ, ನನ್ನ ಕೆಡುವುದಿಲ್ಲ ಅನ್ನೋ ಖಾತ್ರಿ ನನಗೈತಿ. ತನಗೇನ್ರೆ ತೊಂದರೆ ಮಾಡ್ಕೊಂಡಾನ, ಆದರೆ ಮಕ್ಕಳಿಗೆ ತೊಂದರೆ ಆಗೋದಕ್ಕೆ ಯಾವ ತಂದೆ ತಾಯಿಗಳು ಬಿಡೋದಿಲ್ಲ. ಪ್ರಸಂಗ ಬಂದರೆ ತಮ್ಮ ಜೀವ ಕೊಟ್ಟಾರೆ ಹೊರತು ಆ ಮಗುವಿನ ಜೀವಕ್ಕೆ ಅಪಾಯ ಆಗಕ್ಕೆ ಬಿಡೋದಿಲ್ಲ. ಆ ನಂಬಿಕೆ ನನಗೈತಿ, ನಾ ಆರಾಮದೀನಿ ಅಂತ ಹೇಳ್ತಿ. ಮುಂದೆ ಸ್ವಲ್ಪ ಸರಿಯಾಯಿತು, ವಿಮಾನ ವ್ಯವಸ್ಥಿತ ಹೋಯಿತು, ಇಳ್ಕೊಂಡ್ರೆ ಎಲ್ಲರೂ ಉಳ್ಕೊಂಡ್ರು. ಇಳ್ಕೊಂಡ್ರು ಅನ್ನೋಕ್ಕಿಂತಲೂ ಉಳ್ಕೊಂಡ್ರು ಅಂತೇಳಿದರೆ ಸರಿ ಅನ್ನಿಸ್ತದೆ. ಆ ಸಂದರ್ಭದೊಳಗೆ ನಾನು ಯಾಕೆ ಹೇಳಿದನಂತಂದ್ರೆ, ವಿಮಾನವನ್ನು ನಡೆಸುತ್ತಿರುವವ ನನ್ನ ತಂದೆ, ನನ್ನನ್ನು ತೆಳಗೆ ಕೆಡುವುದಿಲ್ಲ, ಚೆಲ್ಲುವುದಿಲ್ಲ ಅನ್ನೋ ಭರವಸೆ ಆ 6 ವರ್ಷದ ಮಗುವಿಗೆದ. ನಾವು ನೀವೆಲ್ಲ ನೆನಪಿಟ್ಕೋಬೇಕು, ನಮ್ಮನ್ನು ನಮ್ಮ ಬದುಕನ್ನು ಮುನ್ನಡೆಸುತ್ತಿರುವ ನಮ್ಮೆಲ್ಲರ ತಂದೆ ಬ್ರಹ್ಮಾನಂದ ಶಿವಯೋಗಿಗಳು ನಮ್ಮನ್ನೆಂದು ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ ನಮಗಿದ್ರೆ ಯಾವ ಭಯಾನೂ ಇರೋದಿಲ್ಲ. ಏನ್ರಿ, ನಿರ್ಭಯ ಅಂತಾರೆ. ಆ ಕಾರಣಕ್ಕೆ ನೀವು ಗಮನಿಸಿದಿರೋ ಇಲ್ಲೋ ಗೊತ್ತಿಲ್ಲ, ನಾನು ಕಳೆದ 2-3 ಸಲ ಇಲ್ಲಿ ಬಂದಾಗಿಂದಲೂ ಮೊಟ್ಟ ಮೊದಲಿಗೆ ಬಂದ ಕೂಡಲೇ ನಾವು ಹೋಗೋದು ಆ ಗದ್ದುಗೆ ಒಳಗೆ.
ಭಾಳ ವಿಶೇಷ, ನೀವು ಲಕ್ಷ್ಯ ಕೊಡ್ರಿ. ನಾನು ಪ್ರತಿ ಸಲ ಆ ಒಳಗೆ ಬಾಗಿಲೊಳಗೆ ಕಾಲಿಡ್ತಿದ್ದಂಗನೇ ಏನು ಒಂದು ಶಕ್ತಿ ಒಳಗೆ ಜಗ್ತದ ಗೊತ್ತಿಲ್ಲ ಖಂಡಿತವಾಗ್ಲೂ. ಬಹುಶಃ ಯಾರು ಧ್ಯಾನವನ್ನು ಮಾಡ್ತಿರ್ತೀರಿ, ಧ್ಯಾನದ ರೂಢಿಯೊಳಗೆ ಯಾರು ಇರ್ತೀರಿ, ನಿಮ್ಗೆಲ್ಲರಿಗೂ ಆ ಅನುಭವ ಆಗಲೇಬೇಕು. ಯಾರು ಧ್ಯಾನಾಸಕ್ತ ಹೃದಯಗಳಿದ್ದಾವೆ ಆ ಹೃದಯವನ್ನು ಅಲ್ಲಿಗೆ ಬರ್ತಿದ್ದ ಹಾಗೆ ತನ್ನತ್ತ ಎಳೆದುಕೊಳ್ಳುವ ಒಂದು ಜಾಗೃತ ಶಕ್ತಿ ಇವತ್ತಿಗೂ ಅಲ್ಲಿ ಕೆಲಸ ಮಾಡ್ತಿದೆ ಅನ್ನೋದನ್ನು ನಾವು ಮರಿಬಾರ್ದು. ನಡೆದಿದೆ ಅಂತಂದರೆ ಆಗಲೇ ಓದಿ ಹೇಳ್ತಿದ್ರು, ಎಲ್ಲೆಲ್ಲಿ ಅವರು ಎಷ್ಟು ಜನ ಇದಕ್ಕೆಲ್ಲ ಸಹಾಯ ಸಹಕಾರವನ್ನು ಮಾಡೋದು, ಎಷ್ಟು ಜನ ಬಂದಿಲ್ಲಿ ಪ್ರೇರಣೆಯಿಂದ ದುಡಿಯೋದು. ಅಡ್ಡಾಡೋರು ಅಡ್ಡಾಡಕತ್ತಿದ್ರು, ಕುಣಿಯವ್ರು ಕುಣಿಯಾಕತ್ತಿದ್ರು, ಈಶಾಡೋರು ಈಶಾಡಕತ್ತಿದ್ರು. ಒಂದು ಮಗು ಸಮುದ್ರದ ದಂಡೆಗೆ ಅಡ್ಡಾಡುವಾಗ ಆಕಸ್ಮಿಕವಾಗಿ ಅದರ ಕಾಲೊಳಗಿನ ಸ್ಲೀಪರು ಜಾರಿತು. ತಗೋಬೇಕನ್ನೋದ್ರಾಗ ಸಮುದ್ರದ ಒಂದು ತೆರೆ ಬಂದು ಆ ಸ್ಲೀಪರ್ ತಗೊಂಡು ಹೋತು. ಅವಾಗ ಆ ಮಗು ಹೇಳಿತು, ಸಮುದ್ರ ಚೋರ್ ಹೈ, ಸಮುಂದರ್ ಚೋರ್ ಹೈ ಅಂತ ಹೇಳ್ತು. ಸಮುದ್ರ ಕಳ್ಳ ಐತಿ, ನನ್ನ ಸ್ಲೀಪರ್ ತುಡುಗು ಮಾಡ್ಕೊಂಡು ಹೋತು ಅಂತ. ಆಮೇಲೆ ಸ್ವಲ್ಪ ಹೊತ್ತಿನ ಮೇಲೆ ಮೀನುಗಾರರು ಅಲ್ಲಿ ಮೀನು ಹಿಡಿತಿದ್ರು. ಆಕಸ್ಮಿಕವಾಗಿ ಒಂದು ತೆರೆಯೊಳಗೆ ಭಾಳಷ್ಟು ಮೀನುಗಳು ಸಿಕ್ಕು. ಅವರು ಬರೆದ್ರಲ್ಲಿ ನದಿ ದಂಡೆ, ಆ ಸಮುದ್ರದ ದಂಡೆಯ ಮಳಲಿನ ಮೇಲೆ, ಉಸ್ಕಿನ ಮೇಲೆ, ಸಮುಂದರ್ ಸಂರಕ್ಷಕ್ ಹೈ, ಪಾಲಕ್ ಹೈ, ಅಂದ್ರೆ ಸಮುದ್ರ ರಕ್ಷಣೆ ಮಾಡ್ತದ ಅಂಥೇಳಿ. ಒಬ್ಬ ಯುವಕ ಈಶಾಡ್ತಿದ್ದ. ಈಶಾಡುವಾಗ ಆ ನದಿ, ಆ ಸಮುದ್ರದ ತೆರೆಗೆ ಸಿಕ್ಕ ಒಳಗೆ ಹೋಗಿಬಿಟ್ಟ, ಸತ್ತು ಬಿಟ್ಟ. ಆ ಹುಡುಗನ ತಾಯಿ ಬರೀತಾಳೆ, ಸಮುಂದರ್ ಹತ್ಯಾರ್ ಹೈ, ಸಮುದ್ರ ಕೊಲೆಗಾರ ಅಂತ ಬರೆದಳಕ್ಕೆ. ಆಮೇಲೆ ಒಬ್ಬ ಬಡವ ಅಲ್ಲಿ ಅಡ್ಡಾಡುವಾಗ ಅಕಸ್ಮಾತ್ ಒಂದು ತೆರೆಗೆ ಒಂದು ಮುತ್ತು ಬಂದು ಬೀಳ್ತದ. ಆ ಮುತ್ತು ಎಷ್ಟು ಕಿಮ್ಮತ್ತಿಂದಿತ್ತು ಅಂತಂದ್ರೆ ನೋಡಿ ಅದನ್ನು ತಗೊಂಡು ಖುಷಿ ಪಡ್ತಾನೆ. ಅವ ಬರದ ಸಮುಂದರ್ ದಾನಿ ಹೈ ಅಂತ ಹೇಳಿ. ಇವೆಲ್ಲವೂ ಇದ್ದು ಆಮೇಲೆ ಸಮುದ್ರದ ಒಂದು ತೆರೆ ಬತ್ತು. ತೆರೆ ಬಂದು ಏನು ಬರೆದಿದ್ರಲ್ಲ ಎಲ್ಲನೂ ಬಳ್ಕೊಂಡು ಹೋಗಿಬಿಡ್ತು. ಚಲೋ ಬರೆದದ್ದು ಅಟ್ಟಿರಲಿ, ಕೆಟ್ಟದ್ದು ಹೋಗಲಿ ಅಂತ ಅನ್ಲಿಲ್ಲ, ವೈನು ಅಂತ ಅನ್ಲಿಲ್ಲ. ಚಲೋ ಬರೆದಿರಲಿ ಕೆಟ್ಟ ಬರಲಿರಲಿ ನನಗೇನೂ ಸಂಬಂಧ ಇಲ್ಲ ಅಂತ ಹೇಳಿ ಆ ತೆರೆ ಎಲ್ಲವನ್ನ ತಗೊಂಡು ಹೋಗಿಬಿಟ್ಟಿತು. ಸ್ವಾಮಿ ಆದವ ಹೆಂಗಿರಬೇಕು ಅಂತಂದ್ರೆ ಸಮುದ್ರದ ತೆರೆ ಇದ್ದಂಗೆ ಬೇದವರು ನನ್ನವರ, ನನ್ನವ್ರು ಅಂದವರು ನನ್ನವರ, ಎಲ್ಲವರು ನನ್ನವರ ಅನ್ನುವಂಥ ಸಮುದ್ರದಷ್ಟು ವಿಶಾಲ ಮನಸ್ಸು ಯಾರಿರ್ತದ ಅವರು ನಿಜವಾದ ಗುರುಗಳೆನಿಸ್ಕೊಳ್ತಾರೆ. ಇವತ್ತು ಬ್ರಹ್ಮಾನಂದ ಸ್ವಾಮಿಗಳವರ ಸ್ಮರಣೆಯನ್ನು ನಾವು ಮಾಡ್ಕೋತೀವಿ. ಯಾಕೆ ನಾವು ಮಾಡಕತ್ತೀವಿ? ಏನು ಮತ್ತೆ ಮಾಡಕ್ಕೆ ಬೇರೆ ಕೆಲಸ ಇಲ್ಲ?
ಯಾಕೆ ನೆನೆಸ್ತೀವಿ ಅಂತಂತಂದರೆ, ಅವರು ತಾವು ತಮಗಾಗಿ ಬದುಕಲಿಲ್ಲ, ತನಗೋಸ್ಕರ ಬದುಕಲಿಲ್ಲ, ನಾಡಿಗಾಗಿ ಬದುಕಿದ್ರು. ನೋಡ್ರಿ, ಎಲ್ಲಿ ಪ್ರವಚನಕ್ಕೆ ಹೋದೊಳಗ ಆ ಸಣ್ಣ ಹುಡುಗನನ್ನು ವಟುವನ್ನು ಕರ್ಕೊಂಡು ಬಂದು ತಮ್ಮ ತೆಕ್ಕಿಟ್ಕೊಂಡು ಜ್ಞಾನವನ್ನು ನೀಡಿ ಅಂತಃಕರಣದಿಂದ ಬೆಳೆಸಿ ಎಷ್ಟು ಚಂದ ಸಂರಕ್ಷಣೆ ಮಾಡಿದರು ಅಂತಂತಂದ್ರೆ, ಕೊನೆಗೆ ಅವನಿಗೆ ಜ್ಞಾನವನ್ನು ನೀಡಿ ಸಂಸ್ಕಾರವನ್ನು ನೀಡಿ ತನ್ನಷ್ಟೇ ಸಮರ್ಥನಾಗಿರ್ತಕ್ಕಂಥ ಮತ್ತೊಬ್ಬ ಗುರುವಿನನ್ನಾಗಿ ರೂಪಿಸಿದ್ರಲ್ಲ, ಇದು ನಿಜವಾದ ಗುರುವಿನ ಕರ್ತವ್ಯ, ಇದು ನಿಜವಾದ ಜವಾಬ್ದಾರಿ. ಆ ಹಿನ್ನೆಲೆಯೊಳಗೆ ಗುರುಸಿದ್ಧ ಸ್ವಾಮಿಗಳು ಇಲ್ಲಿ ಬಂದ ಮೇಲೆ ನೋಡ್ರಿ ಎಷ್ಟು ಪುಸ್ತಕಗಳು, ಖುಷಿ ಅನ್ನಿಸ್ತು ನನಗೆ. ಮನೆಯೊಳಗೆ ಪುತ್ರೋತ್ಸವ, ಮಠದೊಳಗೆ ಪುಸ್ತಕೋತ್ಸವ. ಮನೆಯೊಳಗೆ ಮಕ್ಕಳು ಹುಟ್ಟಿದರೆ ದೊಡ್ಡ ಸಂಭ್ರಮ, ದೊಡ್ಡ ಖುಷಿ. ಮಠದೊಳಗೆ ಪುಸ್ತಕಗಳ ಬಿಡುಗಡೆ ಆದರೆ ನಿಮ್ಮ ಮನೆಯೊಳಗೆ ಮಕ್ಕಳು ಹುಟ್ಟಿದರೆ ಎಷ್ಟು ಸಂತೋಷ ಇಲ್ಲ, ಮಠದೊಳಗೆ ಪುಸ್ತಕ ಬಿಡುಗಡೆ ಆದರೆ ಅಷ್ಟು ಸಂತೋಷ. ಅದು ಮಠಕ್ಕೆ ಒಂದು ಸಲ್ಲುವಂಥ ಗೌರವ ಅಂತ ಕೊಂಡು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವ್ರ ವಚನಗಳನ್ನ ನಾನು ನೋಡ್ತಿದ್ದೆ ಒಂದಿಷ್ಟು, ಎಷ್ಟು ಸುಂದರವಾಗಿರ್ತಕ್ಕಂಥ ಸಾಲುಗಳು, ನಮ್ಮ ಜೀವನಕ್ಕೆ ಬದುಕಿಗೆ ಪೂರಕವಾದಂಥ ಮಾತುಗಳನ್ನು. ಆಮೇಲೆ ಪ್ರವಚನದ ಚಂದಮಮ ಅಂಥೇಳಿ ನಿಜಗುಣ ಶಿವಯೋಗಿಗಳ ಒಂದು ಪದ್ಯದ ಶೀರ್ಷಿಕೆಯನ್ನಿಟ್ಟುಕೊಂಡು ಅದ್ಭುತವಾದ ಪ್ರವಚನಗಳನ್ನು ಅದರೊಳಗೆ ಹಿಡಿದು ಇಟ್ಟಿದ್ದಾರೆ. ಅವುಗಳನ್ನೆಲ್ಲ ಓದಬೇಕು. ನಮ್ಗೆ ಎಲ್ಲಿ ಪುರ್ಸೊತ್ತದ ರೀ? ಅದಕ್ಕೊಂದು ಮಾತು ಹೇಳ್ತಾರೆ, ರಾವಣನ ಹೆಂಡತಿ ಮಂಡೋದರಿ ಕನ್ನಡ ಪುಸ್ತಕವನ್ನು ಕೊಂಡೋದಿರಿ ಎತ್ತಿ ಕೊಂಡು ಹೇಳಿ ಏನ್ರಿ. ಆ ಕಾರಣಕ್ಕೆ ಪುಸ್ತಕಗಳು ನಿಮ್ಮ ಮನೆಯೊಳಗೆ ಏನೇನಾರ ಇಟ್ಟಿರ್ತೀರಿ, ಶೋಕೇಶ್ನೊಳಗೆ ಏನೇನಾರ ಇಟ್ಟು ಸತ್ತು ಪ್ರಾಣಿ ಚರ್ಮ, ತೊಗಲ, ಕೋಡ ಏನಕ್ಕೇನ್ರ ತಂದಿಡಬೇಡ್ರಿ. ನಿಮ್ಮ ಮನೆಯೊಳಗೆ ಅವಿರಬೇಕಾದದ್ದೆಲ್ಲ ನಿಮ್ಮ ಮನೆಗೆ ಭೂಷಣ ಅಂತಂದರೆ ಇಂಥ ಅಮೂಲ್ಯವಾಗಿರ್ತಕ್ಕಂಥ ಪುಸ್ತಕಗಳು ನಿಮ್ಮ ಮನೆಗೆ ಭೂಷಣ. ನಿಮ್ಮ ಮಕ್ಕಳು ಒಳ್ಳೆಯವರಾಗಬೇಕಾಗಿದ್ದರು ಅಂತಂದ್ರೆ ಇವನ್ನ ಇಡ್ರಿ. ಒಬ್ಬೊಬ್ಬರ ಮನ್ಯಾಗ ನೋಡ್ಬೇಕು, ಅವು ಕೋಡ ಕಾಲ ಅವೆಲ್ಲ ಅಲ್ಲ ಅದು ಏನ್ರಿ. ಮನೆಯ ಸಂಸ್ಕಾರ ನೋಡಿದ ತಕ್ಷಣ, ಮನೆಗೆ ಬಂದ ತಕ್ಷಣ ಆ ಮನೆಯನ್ನು ನೋಡಿ ನಾವು ಕೈ ಮುಗಿಯುವಂಗಿರ್ಬೇಕು ಏನ್ರಿ. ಈಗ ಒಂದೊಂದು ಮನೆಗೆ ಹೋದೀವಿ ಅಂತಂದ್ರೆ ಹೆಂಗಿರ್ತೈತಿ ಅಂದ್ರೆ, ಮನೆಗೆ ಬಂದೀವೋ ಏನು ಸಿನಿಮಾ ಟಾಕೀಸಿಗೆ ಬಂದೀವೋ ಅಷ್ಟು ದೊಡ್ಡ ದೊಡ್ಡ ಇದನ್ನು ಹಾಕಿಬಿಟ್ಟಿರ್ತಾರೆ. ಏನದು, ಯಾವುದು, ಏನು ನೋಡಬೇಕಾಗ್ಯದ? ಆದರೆ ನೆನಪಿಟ್ಕೊಳ್ರಿ, ಇವತ್ತು ಮನೆಗಳು ಯಾವ್ಯಾವ ವಸ್ತುಗಳಿಂದ ಅಲಂಕೃತವಾಗೋದು ಬೇಡ. ಪೂಜ್ಯರು ಬರೆದಿರ್ತಕ್ಕಂಥ ಶರಣರ, ಸಂತರ, ಮಹಾತ್ಮರ, ಪುಣ್ಯಾತ್ಮರ ಅಮೂಲ್ಯವಾದ ಗ್ರಂಥಗಳು ಇವತ್ತ ನಿಮ್ಮ ಮನೆಯನ್ನು, ನಿಮ್ಮ ಮನೆತನವನ್ನು ಸಂರಕ್ಷಿಸಬಲ್ಲವು ಅನ್ನೋ ಮಾತನ್ನು ನೀವು ಮರಿಬೇಡ್ರಿ. ಆ ಕಾರಣಕ್ಕೆ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಸಂಸ್ಕೃತಿಯನ್ನು ನೀವು ಉಳಿಸಿಕೊಂಡು, ಎಷ್ಟು ಚಂದ ಹೇಳಿದರು ದೇಶಭಕ್ತಿ ಬಗ್ಗೆ ಏನ್ರಿ. ಈ ಸಂಸ್ಕಾರ ನಮ್ಮಲ್ಲಿ ಬರಬೇಕು. ನಾಡಿನ ಅಭಿಮಾನ, ಊರಿನ ಅಭಿಮಾನ, ಈ ಸಂಸ್ಕಾರಗಳು ನಮ್ಮಲ್ಲಿ ಬರಬೇಕು. ಅಂಥ ಕಾರ್ಯವನ್ನು ಈ ಮಠ ಭಾಳ ಚಂದ ಮಾಡ್ಕೊಂಡು ಬಂದದ. ನನಗೆ ಬಂದ ಕೂಡಲೇ ನೋಡಿ ಭಾಳ ಖುಷಿ ಅನ್ನಿಸ್ತು. ಅಲ್ಲಿಂದನ ಇಷ್ಟು ಸಂಭ್ರಮ ಪಟ್ಕೋತ ನೋಡ್ಕೋತ ಬಂದೆ. ನಾನಂದೆ, ಬಹುಶಃ ನಾನು ರಬಕವಿ ಬ್ರಹ್ಮಾನಂದ ಮಠದೊಳಗೆ ನಾನು ಬರಾಕತ್ತಿಲ್ಲ, ಹಂದಿಗುಂದ ಮಠದಾಗನೇ ನಾ ಬರಾಕತ್ತೀನೇನೋ ಅನ್ನುವಷ್ಟು ಖುಷಿ ನನಗೆ ಆಯಿತು. ಪೂಜ್ಯರ ಒಂದು ಆತ್ಮೀಯತೆ, ಸರಳತೆ ಎಷ್ಟು ಚಂದ ಹೊಂದ್ಕೋತಾರೆ ಎಲ್ಲರೂ ಕೂಡ ಅಂತಂದ್ರೆ ಹಾಲಿನೊಳಗೆ ಹಾಲು ಕೂಡಿದಂಗೆ ಅಷ್ಟು ಚಂದ ಹೊಂದುವಂಥ ಭಾವ ನಿಜವಾಗ್ಲೂ ಬರಬೇಕು. ಇವತ್ತು ಸ್ವಾಮಿಗಳು ಹೆಂಗಾಗಿವಂದ್ರೆ ಅವ್ರು ಬಂದ ಕೂಡಲೇ ಇವ್ರ ಮಾರಿ ಈ ಕಡೆ ಹೊಳತಾವು, ಇವ್ರು ಬಂದ ಕೂಡಲೇ ಅವ್ರ ಮಾರಿ ಆ ಕಡೆ ಹೊಳತಾವು. ಈ ಸ್ವಾಮಿಗಳು ಮಾರೇ ಆ ಕಡೆ ಈ ಕಡೆ ಆದವು ಅಂದ್ರೆ ಮುಂದೆ ಸಮಾಜದ ಮಾರಿ ಆ ಕಡೆ ಆಗೋದು. ಆ ಕಾರಣಕ್ಕೆ ಕೊನೆಗೆ ಸಮಾಜದ ಮಾರಿ ಮುಖ ಒಂದೇ ಕಡೆಗಿರಬೇಕು ಅಂತಂದ್ರೆ ಎಲ್ಲ ಗುರುಗಳ ಮುಖ ಒಂದಾಗಿರಬೇಕು, ಚಂದಾಗಿರಬೇಕು ಅಂದರೆ ಸಮಾಜ ಸುಂದರವಾಗ್ತದಂತಕ್ಕಂಥ ಮಾತನ್ನು ಈ ಸಂದರ್ಭದೊಳಗೆ ಹೇಳ್ತಾ ಭಾಳೊತ್ತು ಮಾತಾಡೋಕ್ಕೆ ಹೋಗೋದಿಲ್ಲ. ಯಾವನೋ ಒಬ್ಬನ ಕರೆದು ಹಚ್ಚಿದ್ರತ್ತ ಹಂಗೆ ಭಾಷಣ ಮಾಡಾಕತ್ತಿದ್ದ. ಮಂದಿಗೆ ಬ್ಯಾಸರಾಗಿ ತಲೆ ಚಿಟ್ಟು ಹಿಡಿತು. ನಡುವ ಒಬ್ಬ ಬಡಗಿ ತೊಗೊಂಡು ಎದ್ದು ಆ ಕಡೆ ಈ ಕಡೆ ನೋಡಾಕತ್ತ ನಾವು. ಯಾಕೋ ಅಂತ ಕೇಳಿದ್ರೆ ಅವ್ರು, ಯಾಕಿಲ್ಲ ನೀ ಮಾತಾಡು ಸುಮ್ಮನೆ. ಅಲ್ಲ, ಬಡಗಿ ಯಾಕೆ ಹಿಡ್ಕೊಂಡು ನಿಂತಿ? ನಿನಗಲ್ಲ, ನಿನ್ನ ಯಾವ ಕರ್ಕೊಂಬಂದಲ್ಲ ಅವ್ನು ಹುಡುಕ್ಯಾಡಕತ್ತೀನಿ ಅಂತಂದತ್ತು. ಹಂಗೆ ಬಡಗಿ ತೊಗೊಂಡು ಹೇಳೋಕ್ಕಿಂತ ಮೊದಲೇ ಭಾಷಣ ಮುಗಿಸೋದು ಭಾಳ ಒಳ್ಳೆಯದು ಅಂತಕ್ಕಂಥ ನಾನು ಸುಮ್ಮ ತಮಾಷೆಗೆ ಹೇಳಿದೆ. ಆದರೆ ಈ ಒಂದು ಔಚಿತ್ಯ, ಈ ಒಂದು ಗೌರವ ಇವತ್ತು ಮಠಗಳು ಅಂತಂದ್ರೆ ಈ ನಾಡಿನ ಶ್ರದ್ಧೆಯ ಕೇಂದ್ರಗಳು.